ನಮಸ್ಕಾರ ಸ್ನೇಹಿತರೆ, ಇಂದು ನಾವು ದಕ್ಷಿಣ ಭಾರತದ ಇತಿಹಾಸದಲ್ಲಿ ಮಹತ್ವದ ಸ್ಥಾನ ಪಡೆದಿದ್ದ ವಿಜಯನಗರ ಸಾಮ್ರಾಜ್ಯ ಚರಿತ್ರೆಯನ್ನು ತಿಳಿದುಕೊಳ್ಳೋಣ. ಭಾರತದ ಅತಿ ದೊಡ್ಡ ಸಾಮ್ರಾಜ್ಯಗಳಲ್ಲಿ ಒಂದಾಗಿದ್ದ ವಿಜಯನಗರವು ಕೇವಲ ರಾಜಕೀಯ ಶಕ್ತಿಯಲ್ಲ, ಕಲೆ, ಸಂಸ್ಕೃತಿ, ವ್ಯಾಪಾರ ಮತ್ತು ಧಾರ್ಮಿಕ ಕ್ಷೇತ್ರಗಳಲ್ಲಿಯೂ ಅಪಾರ ಕೊಡುಗೆಯನ್ನು ನೀಡಿದೆ. ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆ ಕ್ರಿಸ್ತಶಕ 1336ರಲ್ಲಿ ತುಂಗಭದ್ರಾ ನದಿಯ ತೀರದಲ್ಲಿ ಹರಿಹರ ಮತ್ತು ಬುಕ್ಕರಾಯ ಎಂಬ ಸಹೋದರರು ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಇವರಿಗೆ ಆಧ್ಯಾತ್ಮಿಕವಾಗಿ ಮಾರ್ಗದರ್ಶಕನಾಗಿದ್ದವರು ಶ್ರೀ ವೈಷ್ಣವ ಸನ್ಯಾಸಿ ವಿದ್ಯಾರಣ್ಯ ಸ್ವಾಮಿಗಳು. ಅವರ ಪ್ರೇರೇಪಣೆಯಿಂದಲೇ ಈ ಸಾಮ್ರಾಜ್ಯ ಹುಟ್ಟಿಕೊಂಡಿತು. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿಯಾಗಿದ್ದು, ಇಂದಿಗೂ ಯುನೆಸ್ಕೋ ವಿಶ್ವ ಪಾರಂಪರ್ಯ ಸ್ಥಳವಾಗಿ ಗುರುತಿಸಲಾಗಿದೆ. ನಾವೀಗ ಸಾಮ್ರಾಜ್ಯದ ಮಹತ್ವವನ್ನು ತಿಳಿದುಕೊಳ್ಳೋಣ. ವಿಜಯನಗರ ಸಾಮ್ರಾಜ್ಯವು ಸುಮಾರು 300 ವರ್ಷಗಳ ಕಾಲ ದಕ್ಷಿಣ ಭಾರತವನ್ನು ಆಳಿತು. ಇದು ಉತ್ತರ ಭಾರತದ ಮುಸ್ಲಿಂ ಆಕ್ರಮಣಗಳನ್ನು ತಡೆದು ನಿಂತ ಹಿಂದೂ ಸಾಮ್ರಾಜ್ಯವಾಗಿ ಪ್ರಸಿದ್ಧಿ ಪಡೆದಿತ್ತು. ಇಲ್ಲಿ ರಾಜರು ಕೇವಲ ಯೋಧರಲ್ಲ, ಕಲಾಪ್ರೇಮಿಗಳು ಮತ್ತು ಧಾರ್ಮಿಕ ಸಹಿಷ್ಣುತೆಯನ್ನು ಶ್ರೇಷ್ಠ ಉದಾಹರಣೆಯಾಗಿದ್ದರು. ಅದಕ್ಕಾಗಿ ವಿಜಯನಗರ ಕಾಲವನ್ನು ದಕ್ಷಿಣ ಭಾರತದ ಚಿನ್ನದ ಯುಗ ಎಂದು ಕರೆಯಲಾಗುತ್ತದೆ. ಆಡಳಿತ ಬಗ್ಗೆ ತಿಳಿದುಕೊಳ್ಳೋಣ. ವಿಜಯನಗರ ಸಾಮ್ರಾಜ್ಯದಲ್ಲಿ ನಾಲ್ಕು ಪ್ರಮುಖ ವಂಶಗಳು ಆಡಳಿತ ನಡೆಸಿವೆ. ಅವು ಮುಖ್ಯವಾಗಿ ಏನೆಂದರೆ, ಮೊದಲನೇದಾಗಿ ಸಂಗಮ ವಂಶ, ಇದನ್ನು ಹರಿಹರ ಬುಕ್ಕನ ಕಾಲ ಎನ್ನುವರು. ತುಳು ವಂಶ ಮತ್ತು ಮೂರನೇದು ತುಳು ವಂಶ, ಕೃಷ್ಣದೇವರಾಯನ ಮಹಾನ್ ಕಾಲ, ಅರಾವಿಡು ವಂಶ. ಹೀಗೆ ನಾಲ್ಕು ವಂಶಗಳು ಆಡಳಿತ ನಡೆಸಿದ್ದವು. ಪ್ರತಿ ವರ್ಷವೂ ತನ್ನದೇ ಆದ ಕೊಡುಗೆಯನ್ನು ನೀಡಿದೆ. ಭಾಗ 1ರಲ್ಲಿ ನಾವು ಸ್ಥಾಪನೆ ಮತ್ತು ಸಂಗಮ ವಂಶದ ಆಡಳಿತ ಬಗ್ಗೆ ತಿಳಿದುಕೊಳ್ಳೋಣ. ಸಂಗಮ ವಂಶದ ಆಡಳಿತ. ಹರಿಹರ ಪ್ರಥಮ ಸಾಮ್ರಾಜ್ಯದ ಆಧಾರವನ್ನು ಬಲಪಡಿಸಿದರು. ಅವರ ಬಳಿಕ ಬುಕ್ಕನ ಕಾಲದಲ್ಲಿ ಸಾಮ್ರಾಜ್ಯದ ವ್ಯಾಪ್ತಿ ಹೆಚ್ಚಾಯಿತು. ಹಂಪಿಯಲ್ಲಿರುವ ವಿರೂಪಾಕ್ಷ ದೇವಾಲಯ ಈ ಕಾಲದ ಅತ್ಯುತ್ತಮ ಪ್ರಸಿದ್ಧ ಸ್ಮಾರಕವಾಗಿದೆ. ಸಂಗಮ ವಂಶದ ಪ್ರಮುಖ ರಾಜರು ದೇವರಾಯ ತೃತೀಯ, ದೇವರಾಯ ಎರಡನೇ ಪ್ರಮುಖರು. ಅವರು ಕಾಲದಲ್ಲಿ ವಿಜಯನಗರವು ಸೈನಿಕ ಶಕ್ತಿಯಲ್ಲೂ ವ್ಯಾಪಾರದಲ್ಲಿಯೂ ಅತ್ಯಂತ ಬಲಿಷ್ಠ ಸಾಮ್ರಾಜ್ಯವಾಗಿತ್ತು. ಇಲ್ಲಿ ನಾವು ವಿಜಯನಗರದ ಸಾಮ್ರಾಜ್ಯದ ಹುಟ್ಟಿಗೆ ಕಾರಣರಾದ ಹರಿಹರ ಬುಕ್ಕನ ಕಥೆ, ಸಂಗಮ ವಂಶದ ಪ್ರಗತಿ ಬಗ್ಗೆ ತಿಳಿದುಕೊಂಡೆವು. ಮುಂದಿನ ಭಾಗದಲ್ಲಿ ತುಳು ವಂಶ ಮತ್ತು ಕೃಷ್ಣದೇವರಾಯನ ಸುವರ್ಣಯುಗ ಬಗ್ಗೆ ತಿಳಿದುಕೊಳ್ಳೋಣ. ಇತಿಹಾಸದಲ್ಲಿ ಈ ಪಯಣವು ಮುಂದುವರಿಸೋಣ. ನಮ್ಮ ಜೊತೆಗೆ ಇರಿ. ಧನ್ಯವಾದಗಳು. Thank you for watching.